ಸಿನಿಮಾ ಬ್ರದರ್, ಕ್ಯಾಮ್ರಾ ಎಲ್ಲ ಕರೆಕ್ಟ್ ಆಗಿ ಇಟ್ಕೊಳ್ಳಿ, ಶೇಕ್ ಆಗ್ಬಾರ್ದು. ಸಿನಿಮಾ ಹೇಗಿದೆ ಅಂದ್ರೆ ಈ ಶುಕ್ರವಾರ ಗಾಂಧಿನಗರ ರೆಕಾರ್ಡ್ ಮಾಡಂಗಿದೆ ಸಿನಿಮಾ. ನಾನು ಯಾವ ಸಿನಿಮಾಕ್ ಬಂದಂಗೆಲ್ಲ ಈಸಿಯಾಗಿ ಹೊಗಳಲ್ಲ, ನಿಜವಾಗ್ಲೂ ಹೇಳ್ತೀನಿ. ಈ ಶುಕ್ರವಾರ ಬಂದಿರೋ ಸಿನಿಮಾ ಎಕ್ಸ್ಟ್ರಾಡಿನರಿ. 1990 ಸಿನಿಮಾ ಸಖತ್ತಾಗಿದೆ ನೋಡಿ. ಪ್ರೇಮಿಗಳು ಒಂದಾಗ್ಬೇಕಂದ್ರೆ ಒಂದು ಜಾತಿ ಅಡ್ಡ ಬರುತ್ತೆ, ಒಂದು ಧರ್ಮ ಅಡ್ಡ ಬರುತ್ತೆ. ಎಲ್ಲ ಒಂದಾದ್ರೂ ಫ್ಯಾಮಿಲಿ ಫ್ಯಾಮಿಲಿ ಒಂದಾಗಕ್ ಬರಲ್ಲ. ಎಲ್ಲಾರು ಒಂದಾದ್ರೂ ಕೂಡ ಆ ಬೋಳಿ ಮಗ ಭಗವಂತ ಇದಾನಲ್ಲ, ಅವನು ಒಂದ್ ಮಾಡಕ್ ಬರಲ್ಲ. ಸಿನಿಮಾ ನೋಡಿ, ಫ್ಯಾಮಿಲಿ ಫ್ಯಾಮಿಲಿ ಈ ಜಾತಿ ವೇದ ಜಾತಿ ಗೀತಿ ಅಂತೆಲ್ಲ ನೋಡೋರ್ಗೆ ಸ್ಟ್ರೈಟ್ ಆಗಿ ಒಂದು ಉತ್ತರ ಕೊಡ್ತೀನಿ. ಜಾತಿ ಒಂದಾದ್ರೆ, ಧರ್ಮ ಒಂದಾದ್ರೆ, ಎಲ್ಲಾನು ಬೇರೆ ಬೇರೆ ಆದ್ರೂ ನೋಡಿ, ಫ್ಯಾಮಿಲಿ ಗೀಮ್ಲಿ ಎಲ್ಲ ಒಪ್ಕೊಂಡ್ರು ಕೂಡ ಆ ಭಗವಂತ ಒಪ್ಕೊಳ್ಳಲ್ಲ ಪ್ರೀತಿಗೆ. ಅವ್ರಿಗೆಲ್ಲ ಕರೆಕ್ಟ್ ಆಗಿ ಒಂದ್ ಆನ್ಸರ್ ಕೊಡ್ತೀನಿ. ಆ ಆನ್ಸರ್ ಏನ್ ಗೊತ್ತಾ? ಭಾವನೆಗಳು, ಭಾವನೆಗಳು ನಾವು ನಂಬ್ಕೊಂಡಿರೋ ಕನ್ಸುಗಳಿಂದ ಯಾವ ಬೋಳಿ ಮಗನ ಕೈಲಿ ಕಿತ್ಕೊಳಕ್ಕಾಗಲ್ಲ. ಆ ಪ್ರೀತಿ ಅವನು ಕಿತ್ಕೊಳಕ್ಕಾಗಲ್ಲ. ಮನ್ಸಿಂದ ದೇಹ ಕಿತ್ಕೋಬಹುದು, ದೇಹನೇ ಸುಟ್ಟಾಕ್ಬೋದು. ನಮ್ಮಲ್ಲಿರೋ ಪ್ರೀತಿ ಯಾವ ಬೋಳಿ ಮಗನ ಕೈಲಿ ಸುಟ್ಟಾಕಕ್ಕಾಗಲ್ಲ. ಆ ಭಾವನೆಗಳು ಯಾವಾಗ್ಲೂ ಒಂದಾಗಿರುತ್ತೆ. ಪ್ರತಿ ಪ್ರೇಮಿಗಳಿಗೆ ಹೇಳ್ತೀನಿ, ನಿಜವಾಗ್ಲೂ ಫ್ರಾಡ್ ಮಾಡೋ ಪ್ರತಿ ಹುಡುಗಿರು, ಫ್ರಾಡ್ ಮಾಡೋ ಪ್ರತಿ ಹುಡುಗಿರು, ಪ್ರತಿ ಹುಡುಗಿರು ಬಂದ್ ಸಿನಿಮಾ ನೋಡ್ಬೇಕು. ನಕ್ಕ ಖರಾಬ್ ಆಗಿದೆ ಸಿನಿಮಾ. ಪ್ರೀತಿ ಅಂದ್ರೇನು, ಪ್ರೀತಿಗೆ ಏನ್ ಬೆಲೆ ಕೊಡ್ಬೇಕು, ಪ್ರೀತಿಗೆ ಏನ್ ಬೆಲೆ ಕೊಡ್ಬೇಕು ಅಂತ ಸಿನಿಮಾ ನೋಡಿ ಕಲಿತಾರೆ ನೀವು. ಈ ಜನರೇಷನ್ ಹೇಗಾಗಿದೆ ಗೊತ್ತಾ? ಪ್ರೀತಿ ಅಂದ್ರೆ ಚಟ, ಪ್ರೀತಿ ಅಂದ್ರೆ ಸುಖ ಅಂತ ಸಿನಿಮಾ ನೋಡ್ಬೇಕು. ಪ್ರೀತಿ ಅಂದ್ರೆ ಭಾವನೆ, ಪ್ರೀತಿ ಅಂದ್ರೆ ನಂಬಿಕೆ, ಪ್ರೀತಿ ಅಂದ್ರೆ ವಿಶ್ವಾಸ. ನೋಡಿ, ಪ್ರತಿಯೊಬ್ಬ ಹುಡುಗ ಇವತ್ತು ದೇವದಾಸ್ ಆಗ್ತಾರೆ. ಕಾರಣ ಕೆಲವೊಬ್ರು ಫ್ರಾಡ್ ಹುಡುಗಿರಿಂದ. I love you ಅಂತ ಒಂದು ವರ್ಡ್ ಈಸಿಯಾಗಿ ಹೇಳ್ಬಿಡ್ತಾರೆ. ಆ ವರ್ಡ್ ಹೇಳಿದ್ರೆ ಉಳ್ಸ್ಕೊಳ್ಳೋ ಯೋಗ್ಯತೆ ಯಾವ ಹುಡುಗಿರ್ಗೂ ಇರಲ್ಲ, ಬಿಟ್ಬಿಡ್ತಾರೆ. ಪಾಪ ಅವನ್ನೆಲ್ಲ ಹೋಗಿ ಬೀದಿ ಬಿಕಾರಾಗಿ ಬಾರಲ್ಲಿ ಕುಡ್ಕೊಂಡು ಎಣ್ಣೆ ಹೊಡ್ಕೊಂಡು ಸಾಯ್ತಾ ಇರ್ತಾನೆ. ನಿಜವಾಗ್ಲೂ ಹೇಳ್ತಿದ್ದೀನಿ, ಅದೆಲ್ಲ ಮಾಡ್ಬಾರ್ದು. ಭಾವನೆಗಳು ಬೆಲೆ ಕೊಟ್ಟು, ನಿಜವಾಗ್ ಪ್ರೇಮಿಗಳು ಮನ್ಸಿಗೆ ಭಾವನೆಗಳಿಗೆಲ್ಲ ಬೆಲೆ ಕೊಟ್ಟು ಪ್ರೀತಿ ಒಂದಾಗ್ಬೇಕು. ನಿಜವಾಗ್ಲೂ ಹೇಳ್ತೀನಿ, ಎಲ್ಲಾ ಪ್ರೇಮಿಗಳು ಬಂದು ಸಿನಿಮಾ ನೋಡಿ. ಮೊದ್ಲನೇ ಫ್ರಾಡ್ ಮಾಡೋ ಹುಡುಗಿ ಬಂದು ಸಿನಿಮಾ ನೋಡ್ಬೇಕು. ಅವ್ರಿಗೆಲ್ಲ ಸಿನಿಮಾ ಅಂದ್ರೆ ಏನು, ನಾವ್ ಹೆಂಗ್ ಬದುಕ್ಬೇಕು, ಹೆಂಗ್ ಬಾಳ್ಬೇಕು ಅಂತ ಅರ್ಥ ಆಗುತ್ತೆ ಅಂತ ಕಂಟೆಂಟ್ ಕೊಟ್ಟವ್ರೆ. ಸಿನಿಮಾ ತುಂಬಾ ಚೆನ್ನಾಗಿದೆ ಬ್ರದರ್ಸ್. ಫ್ಯಾಮಿಲಿ ಕುತ್ಕೊಂಡು ನೋಡತ್ತ ಸಿನಿಮಾ. ಬನ್ನಿ, ಸಿನಿಮಾ ನೋಡಿ.
ನಮಸ್ಕಾರ, ಎಲ್ಲರೂ ಬಂದು ನೋಡ್ಬೇಕು. ನಾನು ತಂದೆ ಪಾತ್ರದಲ್ಲಿ ಮಾಡಿರೋ, ನಾಯಕಿಯ ತಂದೆ ಪಾತ್ರದಲ್ಲಿ ಅರುಣ್ ಕುಮಾರ್ ಅಂತ. ಇದು ಎಲ್ಲರೂ ಖಂಡಿತ ಮನೆಯವ್ರಿಗೂ ಕ್ಯಾರಿ ಮಾಡ್ತೀರಾ. ಒಂದು ಹಾರ್ಟ್ ಅಲ್ಲಿ ಬಾಂಧವ್ಯ, ತಂದೆ ಮಗಳ ಬಾಂಧವ್ಯ ಅಂದ್ರೆ ಏನು ಅನ್ನೋದು ಈ ಸಿನಿಮಾ ತೋರಿಸುತ್ತೆ. ಖಂಡಿತ ಎಲ್ಲ ಬಂದು ಈ ಸಿನಿಮಾ ನೋಡ್ಬೇಕು ಅಂತ ತಿಳಿಸ್ತೀನಿ. ಎಲ್ರು ಖಂಡಿತ ಒಂದು ಫ್ಯಾಮಿಲಿ ಅನ್ನೋರು ಬಂದು ನೋಡುವಂತ ಸಿನಿಮಾ ಇದು. ತಂದೆ ಮಗಳು ಒಂದು ಬಾಂಧವ್ಯ ಅಂದ್ರೆ ಏನು ಅಂತ ಇದು ಈ ಸಿನಿಮಾ ತೋರಿಸಿದ್ವಿ. ಖಂಡಿತ ಎಲ್ಲರೂ ಬಂದು ಫಿಲಿಂ ಎಂಜಾಯ್ ಮಾಡ್ಬೇಕು ಅಂತ ಕೇಳ್ಕೊಂತೀವಿ. Thank you.
Cinema ತುಂಬಾ ಚೆನ್ನಾಗಿದೆ. ವೆರಿ ಹಾರ್ಟ್ ಟಚಿಂಗ್. ಬಹಳ ವರ್ಷಗಳಿಂದ ಒಂದು ಲವ್ ಸ್ಟೋರಿ ನೋಡಿದೆ, ತುಂಬಾ ಇಷ್ಟ ಆಯ್ತು.
ಸೊ ಸಿನಿಮಾ ತುಂಬಾ ಚೆನ್ನಾಗಿತ್ತು. ಆಕ್ಚುಲಿ ಆ ಲವ್ ಫೀಲ್ ಏನಿದೆ ಅದು ತುಂಬಾ ಅಟ್ಯಾಚ್ ಆಗ್ತು ನನಗೆ ಪರ್ಸ್ನಲಿ. ಅಂಡ್ ಮ್ಯೂಸಿಕ್ ಅಷ್ಟೇ, ಆಮೇಲೆ BGM ಮಾತ್ರ ತುಂಬಾ ಅಲ್ಟಿಮೇಟ್ ಆಗಿತ್ತು. ಸೊ thank you. So ಚೆನ್ನಾಗಿ ಓಡ್ಲಿ, 100 ಡೇಸ್ ಓಡ್ಲಿ ಮೂವಿ ಅಂತ ಕೇಳ್ಕೊಳ್ತೀನಿ. Thank you.
ತುಂಬಾ ಒಳ್ಳೆ ಫೀಲ್ ಇದೆ. ಆಕ್ಚುಲಿ ಯಾವ್ದು ಡೆಬ್ಯೂ ಮೂವಿ ಅಂತ ಅನ್ನಿಸ್ತಾನೆ ಇಲ್ಲ. ಆಕ್ಟಿಂಗ್ ಎಲ್ಲ ತುಂಬಾ ನ್ಯಾಚುರಲ್ ಆಗಿ ಬಂದಿದೆ, ತುಂಬಾ ಚೆನ್ನಾಗಿದೆ.
ಎಲ್ರಿಗೂ ನಮಸ್ಕಾರ. 1990 ಸಿನಿಮಾದಲ್ಲಿ ಈ ನಾಯಕರ ಸ್ನೇಹಿತನ ಪಾತ್ರ ಮಾಡಿದೀನಿ. ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಮತ್ತೆ ಎಲ್ಲರೂ ಜನ ಬಂದು ನೋಡಿದ್ದಾರೆ, ಖುಷಿ ಪಟ್ಟಿದ್ದಾರೆ. ಕ್ಲೈಮ್ಯಾಕ್ಸ್ ಅಂತೂ ತುಂಬಾನೇ ಎಂಜಾಯ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗ್ಬೇಕು, ಸಿನಿಮಾ ನೋಡ್ಬೇಕು. ಮತ್ತೆ ಇಡೀ ಆಲ್ ಓವರ್ ಕರ್ನಾಟಕ ನಾವು ಶೂಟಿಂಗ್ ಮಾಡಿದ್ವಿ. ಪ್ರೀತಿ ಮತ್ತೆ ಭಾವನೆಗಳ ಜೊತೆ ಈ ಸಿನಿಮಾ ಓಡಿದೆ. ಮತ್ತೆ ನಮ್ಮ ಕನ್ನಡ ಸಿನಿಮಾ ಆದಷ್ಟು ಇನ್ನೂ ಹೆಚ್ಚು ಜನ ಬಂದು ನಮಗೆ ಪ್ರೋತ್ಸಾಹಿಸ್ಬೇಕು. ಸಿನಿಮಾ ಮಾತ್ರ ತುಂಬಾನೇ ಚೆನ್ನಾಗಿದೆ. ರಾಮ ಸೀತೆ ಮಿಲನೋತ್ಸವ, ರಾಧೇಶ್ಯಾಮ ನಲಿನೋತ್ಸವ, ಶಕ್ತೀಶ್ವರ ಪ್ರಣಯೋತ್ಸವ, ಕಣ್ಣು ಕಣ್ಣು ನಲಿನೋತ್ಸವ. ಸಿನಿಮಾ ತುಂಬಾನೇ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಬರಬೇಕು, ಈ ತಂಡಕ್ಕೆ ಆಶೀರ್ವಾದ ಮಾಡಬೇಕು. Thank you, ಧನ್ಯವಾದ.
ತುಂಬಾ ಚೆನ್ನಾಗಿದೆ ಮೂವಿ. ಹೋದವ್ರು ತುಂಬಾ ಕಣ್ಣಲ್ಲಿ ನೀರ್ ಹಾಕೊಂಡು ಆಚೆ ಬರ್ತಾರೆ. ಎಲ್ಲಾರು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ಹಾಯ್, ನಮಸ್ತೆ. ಚೆನ್ನಾಗಿತ್ತು ಸಿನಿಮಾ. ಆಕ್ಚುಲಿ ನಮ್ಮ ಚಿಕ್ಕ ಹೀರೋ ಇನ್ನ ಸೂಪರ್ ಆಗಿ ಮಾಡಿದ್ದಾರೆ. ಪಾಪು ಅಂತ ಎಲ್ಲರೂ ಕರೀತಾ ಇದ್ದಾರೆ. ತುಂಬಾ ಖುಷಿ ಆಯ್ತು. ಆಲೇ ಸರ್ ವರ್ಕ್ ತುಂಬಾ ಸಲ ನೋಡಿದೀವಿ ಸರ್, ಅದ್ಭುತವಾಗಿ ಬಂದಿದೆ. ಸೊ ಈ ಸಿನಿಮಾ ಒಳ್ಳೇದಾಗ್ಲಿ, ಆಲ್ the best ಅಂತ ಹೇಳ್ತೀವಿ. ಜೈ ಶ್ರೀರಾಮ್.
ಚೆನ್ನಾಗಿದೆ ಮೂವಿ. ತುಂಬಾ ಚೆನ್ನಾಗಿದೆ ಸರ್. ನಮ್ ಫ್ರೆಂಡ್ ಒಬ್ಬ ಆಕ್ಟ್ ಮಾಡಿದ್ದಾನೆ. ಅವ್ನ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಟೀಮ್ ಆದ್ರೂ ತುಂಬಾ ಚೆನ್ನಾಗಿ ಮಾಡಿ, ತುಂಬಾ ಲಾಸ್ಟ್ ಲಾಸ್ಟ್ ಅಲ್ಲಿ ತುಂಬಾ ಎಮೋಷನಲ್ ಆಗಿದೆ. ಅದು ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡಿ ಅಂತ.
ಮೂವಿ ತುಂಬಾ ಚೆನ್ನಾಗಿದೆ. ಅರುಣ್ ಆಕ್ಟಿಂಗ್, ನಂದಕುಮಾರ್ ಅವರ ಡೈರೆಕ್ಷನ್, ಹಾಲೇಶ್ ಅವರ ಸಿನಿಮಾಟೋಗ್ರಫಿ, ಸಾದಿಕ್ ಅವರ choreography and at last but not least ಇವರು ಮಹಾರಾಜ್ ಅವರ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಥಿಯೇಟರ್ ಬಂದು ನೋಡಿ, I request.
Super super.
Very emotional movie and super duper ನೋಡ್ಬೇಕು. Arun action number 1, heroine action, Arun action super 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 super.
Sir, ನಾನು ಚಲನಚಿತ್ರ ತಾಜ್ ಮಹಲ್ ನೋಡಿದ್ದೆ. ಈ ತರ ಲವ್ ಸ್ಟೋರಿ ಫಿಲಿಮ್ ಇದೇ ಫಸ್ಟ್ ಟೈಮ್. ಅವಾಗ ನೋಡಿದ ಫಿಲಿಮ್ ಇದೇ ಫಸ್ಟ್ ಟೈಮ್ ಸರ್. ಈ ತರ ಲವ್ ಸ್ಟೋರಿ ಫಿಲಿಮ್ ನೋಡ್ತಾ ಇರೋದು. ನನಗೆ ಕಣ್ಣೀರೇ ಬಂದ್ಬಿಡ್ತು ಈ ಫಿಲಿಮ್. ಹೊಸೂರು ಮಾಡ್ಯಾರಂತ ಹೇಳಕ್ಕೆ ಆಗಲ್ಲ, ಆ ತರ ಮಾಡಿದಾರೆ. ಸಖತ್ತಾಗಿದೆ ಸರ್ ಫಿಲಿಮ್.
ಸರ್, 1990 ಆ ಹೆಸರಿಗೆ ತಕ್ಕಂತೆ ಚೆನ್ನಾಗಿ ಮಾಡಿದ್ದಾರೆ. ಈಗಿನ ಹುಡುಗರಿಗೆ ಈ ತರ ಹಳೆ ಮೂವಿಯನ್ನು ಮಾಡೋದಂದ್ರೆ ಭಾರಿ ಒಂದು ಈಗಿನವರಿಗೆ ಒಂದು ಒಳ್ಳೆ ಇಂಪ್ರೆಷನ್ ಆಗಿದೆ. ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ಥಿಯೇಟರ್ಗೆ ಬಂದು ನೋಡಿ, ಹಾರೈಸಿ, ಹೊಸ ಯುವ ಪ್ರತಿಭೆಯನ್ನು ಬೆಂಬಲಿಸಿ. All the best.
ಯೂತ್ಸ್ಗೆ ಒಂದು ಒಳ್ಳೆ ಮೆಸೇಜ್ ಕೂಡ ಇದೆ. ಅದ್ಭುತವಾಗಿ ಮೂಡಿ ಬಂದಿದೆ. ದಯವಿಟ್ಟು ಎಲ್ಲರೂ ಬಂದು, ಹೊಸ ಪ್ರತಿಭೆ ಇದ್ದಾರೆ, ಎಲ್ಲರಿಗೂ ಆಶೀರ್ವದಿಸಿ. ಜೈ ಅರುಣ್ ಅಣ್ಣ.
ಚೆನ್ನಾಗಿದೆ ಸರ್, ತುಂಬಾ ತುಂಬಾ ಚೆನ್ನಾಗಿದೆ. ಇನ್ನೂ ಒಂದ್ಸಾರಿ ನೋಡ್ಬೋದು, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಮನೆ ಮಂದಿ ಎಲ್ಲ ನೋಡಂತ ಫಿಲಮು, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಮೂವಿ ತುಂಬಾ ಚೆನ್ನಾಗಿದೆ. ನೇಚರ್ ಎಲ್ಲ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ sir. All the best for all.
ತುಂಬಾ ಚೆನ್ನಾಗಿದೆ. ಎಲ್ಲರೂ ಕನ್ನಡ ಥಿಯೇಟರ್ಗೆ ಬಂದು ಸ್ಟೋರಿನೂ ಚೆನ್ನಾಗಿದೆ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಕನ್ನಡ ಮೂವಿ ಬಂದಿದೆ ಅಂದ್ರೆ ಸೆಕೆಂಡ್ ಹಾಫ್ ಅಂತೂ ಯಾರು ಅಳದಿರೋ ಅಂತೂ ಯಾರು ಬರಲ್ಲ. ವಿಧಿ ಏನ್ ಮಾಡುತ್ತೆ ಅಂದ್ರೆ ನಮ್ ಜನರ ಕೈಯಲ್ಲಿ ಏನು ಇಲ್ಲ, ವಿಧಿ ಎಲ್ಲ ಆಟ ಆಡುತ್ತೆ ಅಂತ ಇದೆ. ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬ ಕನ್ನಡಿಗರು, ಪ್ರತಿಯೊಬ್ಬ ಭಾರತೀಯರು ಸಹ ಈ ಮೂವಿ ನೋಡ್ಬೋದು. ನೋಡಕ್ಕೆ ಚೆನ್ನಾಗಿದೆ. ಇಂಥ ಮೂವಿ ಇಂಥ ಕಾಲದಲ್ಲಿ ಬಂದಿದೆ ಅಂದ್ರೆ 1990s ನಮ್ಮನ್ನ ಕರ್ಕೊಂಡು ಹೋದ್ರು. ನಾವೆಲ್ಲ ಚಿಕ್ಕ ಹುಡುಗರಿದ್ವಿ ಅವಾಗ. ಇವತ್ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ ನಿಜವಾಗ್ಲೂ. ಇದ್ರಲ್ಲಿ ಹೀರೋ ಇರ್ಬೋದು, ಹೀರೋಯಿನ್ ಇರ್ಬೋದು, ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ಅವ್ರು ಹೊಸಬ್ರಾಗಿದ್ರು ಕೂಡ ಅವ್ರ ಜೀವ ತುಂಬಿದ್ದಾರೆ. ಮತ್ತೆ ನಿರ್ದೇಶಕರು ತುಂಬಾ ಚೆನ್ನಾಗಿ ಅದನ್ನ ಕಥೆನ ಚೆನ್ನಾಗಿ ತಗೊಂಡೋಗಿದ್ದಾರೆ. ಸೊ ಇವ್ರಿಗೆಲ್ಲ 1990s ಒಳ್ಳೇದಾಗ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಸೊ ಶತದಿನೋತ್ಸವ ಆಚರಣೆ ಮಾಡ್ಬೇಕು ಅನ್ನೋದು ನಮ್ಮ ಆಸೆ. Thank you, thank you so much.
Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಘವೇಂದ್ರ ರಘು ಅಂತ. ಈಗಷ್ಟೇ ಮೂವಿ ನೋಡ್ಕೊಂಡು ಹೊರಗೆ ಬರ್ತಾ ಇದೀವಿ. ತುಂಬಾ ಅದ್ಭುತವಾಗಿದೆ. ಒಂದು ವರ್ಲ್ಡ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ ಬೇಜಾರ್ ಮಾಡ್ಕೋಬೇಡಿ ದಯವಿಟ್ಟು. ಒಂದು ಅಕ್ಕನ್ ಸೂಪರ್ ಆಗಿದೆ ಮೂವಿ ಮಾತ್ರ. ಕಣ್ಣಲ್ಲಿ ನೀರ್ ಹಾಕೊಂಡು ಆಚೆ ಬಂದಿದ್ದೀನಿ. ದಯವಿಟ್ಟು, ನಿಜವಾಗ್ಲೂ ಹೇಳ್ತಾ ಇದೀನಿ, ತಮಾಷೆ ಅಂತಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇದೀನಿ. ನನ್ ಕೈಲಿ ಅದು ತಡೆಯಕ್ಕಾಗ್ಲಿಲ್ಲ, ಅತ್ಬಿಟ್ಟೆ ಆಯ್ತಾ. ಅದ್ಭುತವಾಗಿದೆ. ಕನ್ನಡ ಸಿನಿಮಾ ಇದು. ಕನ್ನಡಿಗರು, 7 ಕೋಟಿ ಕನ್ನಡಿಗರ ಸಿನಿಮಾ ಇದು. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ಬಂದು ನೋಡ್ಬೇಕು ಅಂತ ಹೇಳಿ ಬಂದು ನೋಡಿ ಆಶೀರ್ವಾದ ಮಾಡಿ. Thank you.
ಬಹಳ ಬಹಳ ಚೆನ್ನಾಗಿದೆ. ಸೂಪರ್ ಸೂಪರ್ ಹಿಟ್ ಆಗುತ್ತೆ. ಚೆನ್ನಾಗಿ ಚೆನ್ನಾಗಿ ಬಂದಿದೆ ಫಿಲಮ್, ಚೆನ್ನಾಗಿ ಬಂದಿದೆ. Thank you.
Original life story ನೋಡ್ಬೋದು.
ಅಡ್ಡಿ ಇಲ್ಲ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನೋಡ್ಬೋದು, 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 ಅವಶ್ಯವಾಗಿ ನೋಡ್ಬೋದು.
ಸೂಪರ್ ಆಗಿದೆ, ಸೂಪರ್ ಸೂಪರ್ ಆಗಿದೆ, ಸೂಪರ್.
ಚೆನ್ನಾಗಿದೆ.
ಚೆನ್ನಾಗೈತೆ ಸರ್, ಸೂಪರ್ ಆಗೈತೆ, ಸೂಪರ್ ಆಗೈತೆ.
ತುಂಬಾ ಚೆನ್ನಾಗಿದೆ, ಒಳ್ಳೆ ಮೂವಿ.
ಸೂಪರ್ ಚೆನ್ನಾಗಿದೆ. Climax super, climax excellent ಆಗಿದೆ. First time direction, hero first time ಮಾಡಿದ್ರೆ ಅಂತ ಅನ್ಸೋದಿಲ್ಲ. Songs, love super. Totally musically love film, climax super.